Welcome to Manu village cooking. ಇವತ್ತಿನ ಸ್ಪೆಷಲ್ ಪೂರಿ ಉಂಡೆ. ಪೂರಿ ಉಂಡೆ ಮಾಡೋದಕ್ಕೆ ಈಗ ಮಂಡಕ್ಕಿ ತಗೊಂಡಿದ್ದೀವಿ, ಬೆಲ್ಲ ಹಾಗೆ ಪಾತ್ರೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ನಾನು ಬರ್ರಿ. ಈಗ ಬೆಲ್ಲ ಕಾಸೋಣ ಬರ್ರಿ. ಈಗ ಬೆಲ್ಲ ಹಾಕ್ತಾಯಿದ್ದೀವಿ. ಒಂದು ಬೌಲಷ್ಟು ನೀರು ಹಾಕಿದ್ದೀವಿ. ಈಗ ಕುದಿ ಬರ್ಬೇಕು. ಈ ರೀತಿ ಕ್ಲೀನಾಗಿ ಬೆಲ್ಲ ಕರ್ಕೋಬೇಕು. ಈ ರೀತಿ ಕ್ಲೀನಾಗಿ ಕುದಿ ಬರ್ಬೇಕು. ನೋಡಿ ಯಾವ ರೀತಿ ಈ ಥರ ಕುದಿ ಬರ್ತಾಯಿದೆ. ನೀವು ಸಕ್ಕರೆದು ಹೆಂಗೆ ಒಂದೆಳೆ ಪಾಕ ಮಾಡ್ಕೊಂತೀರೋ ಆ ಟೈಪ್ ಒಂದೆಳೆ ಪಾಕ ಮಾಡ್ಕೋಬೇಕು. ನಾವು ಈಗ ಬೇರೆ ಬೌಲಿಗೆ ಹಾಕ್ಯಂತಿದ್ದೀವಿ, ಬಳ್ಳಿಗೆ ಬಳ್ಳಿ ಶಿಫ್ಟ್ ಮಾಡ್ತಾಯಿದ್ದೀವಿ. ಈಗ ಈ ಬಳ್ಳಿಗೆ ಹಾಕ್ಯಂತಿದ್ದೀವಿ. ಹಾಗೆ ಸೋಸ್ಕೊಂತಾನೆ ಹಾಕ್ಯಂತ ಸೋಸ್ಕೊಂಡ್ ಹಾಕ್ಯಂಬಿಡ್ತಾಯಿದ್ದೀವಿ. ಅದು ಕಸ ಪಸ ಇದ್ದರೆ ಅಂತ, ಕಸ ಪಸ ಇದ್ದರೆ ಕ್ಲೀನಾಗಿ ಇದಾಗುತ್ತೆ ಅಂತ.
ಈಗ ಇದು ಕ್ಲೀನಾಗಿ ಒಂದೆಳೆ ಪಾಕ ಬರ್ಬೇಕು. ಇದು ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ಸ್ವಲ್ಪ ಗಟ್ಟಿ ಅಂದರೆ ಈಗ ಪೂರಿನ ಕ್ಲೀನಾಗಿ ಇದು ಮಾಡ್ಕೋಬೋದು. ಈಗ ನಿಮಗೆ ಗೊತ್ತಾಗಬೇಕು ಅಂದ್ರೆ ಈ ರೀತಿ ನೀರಲ್ಲಿ ಹಾಕ್ಕೋಬೇಕು. ಇದು ಪಾಕ ಗಟ್ಟಿ ಆಯ್ತು ಅಂದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಗಟ್ಟಿ ಆಗಬೇಕು ಪಾಕ. ಈ ರೀತಿ ಗಟ್ಟಿ ಬರ್ಬೇಕು. ಇನ್ನೂ ಆಗಿಲ್ಲ ಇದು ಪಾಕ. ಇನ್ನು ಪಾಕ ರೆಡಿ ಆಗಬೇಕು. ಪಾಕ ಪಾಕ ಈ ರೀತಿ ಬಂದಿರಬೇಕು. ಈಗ ನೀರಲ್ಲಿ ಹಾಕ್ಯಂಡು ನೋಡ್ರಿ, ಈ ರೀತಿ ಈ ರೀತಿ ನೀರಲ್ಲಿ ಹಾಕ್ಯಂದಾಗ ಗೊತ್ತಾಗುತ್ತೆ. ಈ ರೀತಿ ಗಟ್ಟಿ ಆಯ್ತು ಅಂದರೆ ಪಾಕ ಬಂದಿದೆ ಅಂತ ನೋಡಿ. ಈಗ ಮಂಡಕ್ಕಿ ಹಾಕೋಣ. ಈಗ ಒಂದು ಒಂದು ಇದ್ರಷ್ಟು ತಂದಿದ್ದೀವಿ ನಾವು. ಈಗ ಹಂಗೆ ಹಾಕ್ಯಂತಿದ್ದೀವಿ, ಸ್ಟವ್ ಆಫ್ ಮಾಡ್ಕೊಂತಿದ್ದೀವಿ. ಈಗ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳೋಣ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಪಾಕ ಎಲ್ಲ ಕಡೆಗೆ ಹತ್ತಬೇಕಲ್ಲ, ಆ ಕಾರಣಕ್ಕೋಸ್ಕರ.
ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು 5 ನಿಮಿಷ ತಣ್ಣಗಾಗಂಗೆ ಬಿಟ್ಕೊಂಡು ಆಮೇಲೆ ಉಂಡೆ ಕಟ್ಕೊಣ. ಈಗ ಈ ರೀತಿ ಆಗಿದೆ. ಈಗ ಉಂಡೆ ಕಟ್ಟೋಣ. ಕೈಗೆಲ್ಲ ನೀರು ಸವರ್ಕೊಳ್ರಿ, ಯಾಕೆಂದರೆ ಅಂಟತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್, ಕಮೆಂಟ್, ಫಾಲೋ, ಸಬ್ಸ್ಕ್ರೈಬ್ ಆಗಿ. Thanks for watching.